ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit nine at Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ, ಇವತ್ತಿನ ದಿನದ ಕಾನ್ಸೆಪ್ಟ್ ಏನು ಅನ್ನೋದಾದರೆ, ನಿಮ್ಮ ಪ್ರೀತಿಯ ವ್ಯಕ್ತಿ ಮೋಸಗಾರನ ಅಥವಾ ಮೋಸಗಾತಿನ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ಇದೇನು ಇಷ್ಟೊಂದು ಪ್ರೀತಿಯನ್ನ ಮಾಡ್ತಾ ಇದ್ರು, ಇದ್ದಕ್ಕಿದ್ದ ಹಾಗೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದೆ, ನೆಗ್ಲೆಕ್ಟ್ ಆಗಿದೆ. ಅಂದರೆ ನೆಗ್ಲೆಕ್ಟ್ ಅಂದರೆ ನಿರ್ಲಕ್ಷ್ಯದ ಭಾವನೆಯನ್ನು ತೋರಿಸ್ತಾ ಇದ್ದಾರೆ, ಬ್ಲಾಕ್ ಲಿಸ್ಟಿನಲ್ಲಿ ಹಾಕಿದ್ದಾರೆ, ನನ್ನ ಹತ್ರ ಮಾತಾಡುವಾಗ ಒಂದು ಹೀನಾಮಾನವಾಗಿ ಮಾತಾಡ್ತಾರೆ, ರೆಸ್ಪೆಕ್ಟ್ ಇಲ್ಲದ ಹಾಗೆ ಮಾತಾಡ್ತಾರೆ, ಅನುಮಾನವನ್ನು ಪಡ್ತಾರೆ, ಹಲವಾರು ರೀತಿಯ ವಿಚಾರಗಳು ಇರುತ್ತೆ. ಹಾಗಿದ್ರೆ ಪ್ರೀತಿ ಅಂದ್ರೇ ಒಂದು ರೀತಿಯ ನೋವಾ ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರಲ್ಲಿಯೂ ಕಾಡುವಂತಹದ್ದು. ಪ್ರೀತಿ ಅಂದರೆ ನೋವಲ್ಲ, ಪ್ರೀತಿ ಅಂದರೆ ಒಂದು ರೀತಿಯ ವಿಶ್ವಾಸ ಮತ್ತು ಒಂದು ರೀತಿಯ ಫೀಲಿಂಗ್ಗಳ ಶೇರಿಂಗ್ಗಳ ಒಂದು ಬಾಂಡೇಜ್ ಅದು. ಪ್ರೀತಿ ಅಂದರೆ ಇಬ್ಬರೂ ಬೇರೆ ಅಲ್ಲ, ಇಬ್ಬರು ಒಂದೇ, ಪ್ರೀತಿಯೂ ಒಂದೇ, ಇಬ್ಬರು ಒಂದೇ ಅನ್ನುವಂತಹ ಮನೋಭಾವ ಯಾವಾಗ ಇರುತ್ತೋ ಪ್ರೀತಿಯಲ್ಲಿ ಎಲ್ಲವೂ ಕೂಡ ಸಮಾಧಾನವಾಗಿಯೇ ಇರತ್ತೆ. ಅತಿಯಾಗಿ ಪ್ರೀತಿಸುತ್ತಿದ್ದಂತಹ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ನೀನು ಬೇಡ ಅಂತ ಹೇಳ್ತಾರೆ, ಅವಮಾನವನ್ನ ಮಾಡ್ತಾರೆ, ನೀನೇ ಸರಿ ಇಲ್ಲ ಅಂತಾರೆ. ಅಬ್ಬಬ್ಬಬ್ಬ, ಇಷ್ಟೆಲ್ಲ ಮಾತುಗಳನ್ನ ಆಡುವಂತಹ ವ್ಯಕ್ತಿ ಈ ಹಿಂದೆ ಯಾಕೆ ಪ್ರೀತಿಸಿದ್ರು ಅನ್ನುವಂತಹ ಪ್ರಶ್ನೆ ನಿಮಗೆ ಸಾಮಾನ್ಯವಾಗಿ ಬರುತ್ತೆ. ಮತ್ತೆ ಕೆಲವೊಬ್ರು ಕೇಳ್ತೀರಾ, ಸೀರಿಯಸ್ ಕಮಿಟ್ಮೆಂಟಲ್ಲಿ ಇದ್ರೂ ಅಲ್ಲೇನೋ ಸರಿ ಹೋಗಿಲ್ಲ ಅಂತ ನನ್ನ ಪ್ರೀತಿಸಬಹುದೇನೋ ಅಂತ ನಾನು ನಂಬಿದ್ದೆ ಅಂತ ಹೇಳ್ತೀರಾ. ಈಗ ನಿಮ್ಮನ್ನು ಕೂಡ ಬಿಟ್ಟು ಮತ್ತೊಂದು ಪ್ರೀತಿಯ ಕಡೆಗೆ ಹೋಗ್ತಾ ಇದ್ದಾರೆ. ಹಾಗಿದ್ರೆ ಇದು ಪ್ರೀತಿನ? ಒಬ್ಬ ವ್ಯಕ್ತಿ ಎಷ್ಟು ಜನರನ್ನ ಪ್ರೀತಿಸಬಹುದು ಅನ್ನುವಂತಹ ಪ್ರಶ್ನೆ ಮತ್ತೆ ಕೆಲವೊಬ್ಬರಿಗೆ ಕಾಡ್ತಾ ಇರತ್ತೆ. ಒಬ್ಬ ವ್ಯಕ್ತಿ ಎಷ್ಟು ಜನರನ್ನಾದರೂ ಪ್ರೀತಿಸಬಹುದಾ ಅನ್ನೋದಾದ್ರೆ, ಪ್ರೀತಿ ಅನ್ನೋದು ನಿಷ್ಕಲ್ಮಶವಾಗಿರತ್ತೆ. ಒಂದು ಹೃದಯ ಇನ್ನೊಂದು ಹೃದಯದ ಬಡಿತವನ್ನ ಕೇಳಿಸ್ಕೊಳ್ಳುವಂತಹದ್ದು ಪ್ರೀತಿ. ಆ ಹೃದಯದ ಬಡಿತ ಅರ್ಥ ಮಾಡ್ಕೊಳ್ಳುವಂತಹದ್ದು, ಸ್ಪಂದಿಸುವಂತಹದ್ದು ಕೆಲವೊಬ್ಬರಿಗೆ ಮಾತ್ರ. ಆದರೆ ಕೆಲವೊಬ್ಬರು ಪ್ರೀತಿಯ ಹೆಸರಿನಲ್ಲಿ ಅಟ್ರಾಕ್ಷನ್ಸ್ಗಳಿಗೆ ಒಳಗಾಗ್ತಾರೆ. ಅಟ್ರಾಕ್ಷನ್ಸ್ಗಳಿಗೆ ಒಳಗಾಗುವಂತಹದ್ದನ್ನ ಪ್ರೀತಿ ಅಂತ ಕನ್ಸಿಡರೇಷನ್ ಅನ್ನ ಮಾಡ್ತಾರೆ. ಆವಾಗಲೇ ಬರೋದು ನೋಡಿ ವೇರಿಯೇಷನ್ ಅನ್ನೋದು. ನಿಮ್ಮ ಲವ್ ಲೈಫಿನಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಕಾಡೋದು ಯಾವಾಗ ಅನ್ನೋದಾದ್ರೆ, ಇಬ್ಬರಲ್ಲಿಯೂ ಕೂಡ ಭಾವನೆಗಳ ವ್ಯತ್ಯಾಸಗಳಾದಾಗ, ಇಬ್ಬರಲ್ಲಿಯೂ ಕೂಡ ಒಂದು ರೀತಿಯ ಆಸಕ್ತಿಗಳು ಕಡಿಮೆ ಆದಾಗ, ಇಬ್ಬರಲ್ಲಿಯೂ ಕೂಡ ಹೊಂದಾಣಿಕೆಗಳು ಕಡಿಮೆ ಆದಾಗ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಅನ್ನೋದು ಬಹಳ ಭಾರವಾಗುತ್ತೆ, ನೋವಿಗೆ ನೋವಿನ ರೀತಿಯಲ್ಲಿ ಪರಿಣಮಿಸುತ್ತೆ. ಅದರಿಂದ ಹಲವಾರು ಕಷ್ಟಗಳನ್ನು ಪಡಬೇಕು ಅನ್ ಪಡಬೇಕಾಗಿರುವಂತಹ ಸಂದರ್ಭಗಳು ಬರುತ್ತೆ. ಹಾಗಿದ್ರೆ ನಾನು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದಾದ್ರೆ, ಹಲವಾರು ಜನರು ಪ್ರೀತಿಯ ವಿಚಾರಗಳಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ಹಲವಾರು ಜನರು ನೋವನ್ನು ಪಡ್ತಾ ಇದ್ದೀರಾ, ಹಲವಾರು ಜನರು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಬಿಟ್ಟು ಬೇರೆ ಯಾರದೋ ಮಾತನ್ನ ಕೇಳಿ ಅವರ ಹಿಂದೆ ಹೋಗ್ತಾ ಇದ್ದೀರಾ. ಆ ವ್ಯಕ್ತಿ ಆದ್ರೂ ನಿಮ್ಮನ್ನ ಸೀರಿಯಸ್ ಆಗಿ ಪ್ರೀತಿ ಮಾಡ್ತಾರಾ, ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡ್ತಾರಾ, ಯಾವುದರ ಹಿಂದೆ ಹೋಗ್ತಾ ಇದ್ದೀರಾ ಅನ್ನೋದ್ರ ಮಾಹಿತಿ ಬೇಕಲ್ವಾ? ಸೊ ಇದೆಲ್ಲದಕ್ಕೂ ಕೂಡ ಒಂದು ಉತ್ತರವಾಗಿ ಈ ವಿಡಿಯೋ ನಿಮ್ಮ ಮುಂದೆ ಬರ್ತಾ ಇರುವಂತಹದ್ದು. ಹಾಗಿದ್ರೆ ಒಂದು ಪ್ರೀತಿಯ ಹೆಸರಿನಲ್ಲಿ ಎಂಟ್ರಿ ಕೊಟ್ಟಂತಹ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಚೇಂಜ್ ಆಗುವಂತಹದ್ದು, ಅವರ ಭಾವನೆಗಳಲ್ಲಿ, ಅವರ ನಡವಳಿಕೆಗಳಲ್ಲಿ, ಅವರ ಮಾತುಗಳಲ್ಲಿ, ಅವರು ಕೊಡುವಂತಹ ಬೆಲೆಯಲ್ಲಿ, ಅಂದ್ರೆ ರೆಸ್ಪೆಕ್ಟ್, ಅದರಲ್ಲಿ ವ್ಯತ್ಯಾಸಗಳು ಯಾಕಾಗತ್ತೆ? ಹಾಗಿದ್ರೆ ಅವರು ನನ್ನ ಪ್ರೀತಿಸ್ತಾ ಇರ್ಲಿಲ್ವಾ ಅಂದ್ರೆ ಪ್ರೀತಿಸ್ತಾ ಇರ್ಲಿಲ್ಲ, ಅವರು ಸುಮ್ಮನೆ ಪ್ರೀತಿಯ ಮಾತುಗಳನ್ನ ಆಡ್ತಾ ಇದ್ರು ಅಷ್ಟೇ. ಅದನ್ನ ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ಳದೆ ಇದ್ದಾಗ ನಿಮಗೆ ಕಷ್ಟಗಳು ಅನ್ನೋದು ಬರುವಂತಹದ್ದು. ಹಾಗಿದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿ ಮೋಸಗಾರನ ಅಥವಾ ಮೋಸಗಾತಿಯ, is gender is not a matter, ಇದು ಜೆಂಡರಿನ ಪ್ರಶ್ನೆಯೇ ಬರೋದಿಲ್ಲ. ಪ್ರೀತಿಯ ಮೋಸ ಅನ್ನೋದು ಯಾರು ಬೇಕಾದ್ರೂ ಮಾಡ್ಬೋದು. ಸೊ ಹಾಗಿದ್ರೆ ಅವರ ನಡವಳಿಕೆಗಳು ಹೇಗಿರುತ್ತೆ, ಅವರ ಸೂಚನೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ರೀಡಿಂಗ್ ಅನ್ನ ಮಾಡ್ತಾ ಇದ್ದೇನೆ. ಸೊ ಈ ರೀಡಿಂಗ್ ಅನ್ನೋದಕ್ಕಿಂತ ಅವರದ್ದೇ ಆದಂತಹ ಕೆಲವೊಂದು ರೀತಿಯ ಸೈನ್ಗಳನ್ನ ಮಾಡ್ತಾನೇ ಇರ್ತಾರೆ ಅಥವಾ ಕೊಡ್ತಾನೆ ಇರ್ತಾರೆ, ಆದರೆ ಗಮನಿಸೋದಿಲ್ಲ ನೀವು. ಅದಕ್ಕೆ ನಿಮ್ಗೆ ನೋವುಗಳನ್ನೋದು ತುಂಬಾ ಜಾಸ್ತಿ ಬರುತ್ತೆ ಅನ್ನುವಂಥದ್ದು. ಹಾಗಿದ್ರೆ ಈ ಮೋಸಗಾರ ಅಥವಾ ಮೋಸಗಾತಿ ಮಾಡುವಂತಹ ಪ್ರೀತಿಯಲ್ಲಿನ ಮೋಸಗಳೇನು ಅನ್ನೋದಾದ್ರೆ, ಹಲವಾರು ವಿಚಾರಗಳಲ್ಲಿ ಅವರು ಓಡ್ ಹೋಗ್ತಾ ಇರ್ತಾರೆ. ನೀವು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೇಳೋದಕ್ಕೆ ಬಂದಾಗ ಅಥವಾ ಹಲವಾರು ವಿಚಾರಗಳಲ್ಲಿ ನಿಜ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಬಂದಾಗ ನಿಮ್ಮಿಂದ ಓಡ್ತಾ ಇರ್ತಾರೆ, ದೂರ ದೂರ ದೂರ, ಬಹಳ ದೂರ ಓಡೋಗ್ತಾರೆ. ಅಥವಾ ನಿಮ್ಮ ಹತ್ರ ಮಾತಾಡೋದನ್ನ ನಿಲ್ಲಿಸ್ತಾರೆ. ತಾನೇ ತಾನಾಗಿ ಒಂದು ಗ್ಯಾಪ್ ಅನ್ನು ಸೃಷ್ಟಿ ಮಾಡಿಕೊಂಡು ನಿಮ್ಮದೇ ತಪ್ಪು ಅನ್ನುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡುವಂತಹದ್ದು ಚೀಟರಿನ ವ್ಯಕ್ತಿತ್ವ ಅಥವಾ ಅದು ಒಂದು ಗುಣ ಆಗಿರತ್ತೆ. ಅದರ ಬಗ್ಗೆ ಗಮನವನ್ನ ಕೊಡಿ. ಯಾಕೆ ಓಡೋಗ್ಬೇಕು? ಹಲವಾರು ವಿಚಾರಗಳನ್ನ ನೀವು ತಿಳ್ಕೋಬೇಕು ಅಂತಿದ್ರೆ ನೀವು ಅವರ ಜೊತೆ ಸ್ಪಂದಿಸ್ತೀರಾ, ನಿಮ್ಮೆಲ್ಲ ವಿಚಾರಗಳನ್ನ ಅವರಿಗೆ ಹೇಳ್ತೀರಾ ಅಂದ್ರೆ ಅವರ ಬಗ್ಗೆ ನೀವು ಕೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಸೊ ತಪ್ಪು ಅಂತಾರೆ.
ನೀವೇನೋ ವಿಚಾರಗಳನ್ನ ಕೇಳ್ಕೊತಾ ಇರೋದು ಅಥವಾ ನೋಡ್ತಾ ಇರೋದು ಅಥವಾ ಅದರ ಬಗ್ಗೆ ತಿಳ್ಕೊತಾ ಇರೋದು ಮಾಡ್ತಾ ಇದ್ರೆ ಅವ್ರು ನಿಮ್ಮಿಂದ ನಾನು ಯಾಕೋ ನಿನಗೆ ನಂಬಿಕೆ ಇಲ್ಲ ಅಲ್ವಾ, ನಾನು ಹೋಗ್ತೀನಿ ಬಿಡು, ಇದು ಯಾಕೋ ಸೆಟ್ ಆಗಲ್ಲ ಬಿಡು, ಇದ್ದಕ್ಕಿದ್ದ ಹಾಗೆ ರೈಸ್ ಆಗ್ಬಿಡ್ತಾರೆ. ಯಾಕೆ ಬರಬೇಕು ಕೋಪ? ನೀವು ಅದೇ ತರಹ ಅವರು ನಿಮ್ಮನ್ನ ಪ್ರಶ್ನೆಗಳನ್ನ ಕೇಳಿದಾಗ ನೀವೇನು ಕೋಪ ಮಾಡ್ಕೊಳ್ಳಲ್ಲ, ಎಲ್ಲವನ್ನ ಓಪನ್ ಅಪ್ ಆಗಿ ಹೇಳ್ತಿರ್ತೀರಾ. ಅವ್ರು ಯಾಕೆ ಹೇಳಲ್ಲ? Because cheater. Okay, so ಪ್ರೀತಿಯ ಹೆಸರಿನಲ್ಲಿ ಮಾಡ್ತಾ ಇರುವಂತಹ ಚೀಟಿಂಗ್ಗಳು. ನೆಕ್ಸ್ಟ್ ನೆಕ್ಸ್ಟ್ ಸೂಚನೆಗಳು ಏನಿದೆ ಅವರ ಹತ್ರ ಅಂದ್ರೆ, ಅಂತಹ ವ್ಯಕ್ತಿಗಳ ಹತ್ರ ಇರುವಂತಹ ಸೂಚನೆಗಳು ಅಂದ್ರೆ ಹೃದಯಕ್ಕೆ ನೋವನ್ನ ಕೊಡುವಂತಹ ಮನಸ್ಥಿತಿ ಅವರಿಗೆ ಇರತ್ತೆ. ತುಂಬಾ ನೋವನ್ನ ಕೊಡ್ತಾನೆ ಇರ್ತಾರೆ, ತುಂಬಾ ಬೇಜಾರನ್ನ ಮಾಡುವಂತಹದ್ದು, ಮತ್ತೆ ನಿಮ್ಮ ಫೀಲಿಂಗ್ಗಳಲ್ಲಿ ತುಂಬಾ ನೀವು ಆ, ಒಂದು ರೀತಿಯ ಲೆಫ್ಟ್ ಔಟ್ಗಳನ್ನ ಮಾಡ್ಕೊ, ಫೀಲಿಂಗ್ಗಳ ಲೆಫ್ಟ್ ಔಟ್ಗಳು ಅಂದ್ರೆ ಅಸಮಾಧಾನ, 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 ಯಾವಾಗ್ಲೂ ಕೂಡ ಫೀಲಿಂಗ್ಗಳ ಲೆಫ್ಟ್ ಔಟ್ಗಳನ್ನ ಮಾಡ್ಕೋತಾ ಇರ್ತೀರಾ. ಮತ್ತೆ ಒಂದು ರೀತಿಯ ಡಿಪ್ರೆಷನ್ಸ್ ಅಲ್ಲಿ ಇರ್ತೀರಾ. ಬೇಜಾರು, ಬೇಜಾರು ಅಂದ್ರೆ ಬೇಜಾರು, ಲೈಫೇ ಬೇಜಾರು, ಅಸಮಾಧಾನದಿಂದ ಕೊಡ್ತೀರಾ. ಮನೆಯಲ್ಲಿ ಯಾರೇ ಮಾತಾಡ್ಸಿದ್ರು ನಿಮಗ್ ಸಮಾಧಾನ ಇರೋದಿಲ್ಲ. ಯಾಕೆ? ನೀವು ಯಾರದೋ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ, ಆ ವ್ಯಕ್ತಿಗೆ ನಿಮ್ಗ ನಿಮ್ಮ ಕಡೆ ಗಮನವೂ ಕೂಡ ಇರೋದಿಲ್ಲ. ಸೊ ಆ ವ್ಯಕ್ತಿ ನಿಮ್ಗೆ ನೋವನ್ನ ಕೊಡೋದಕ್ಕಂತಾನೆ ಬಂದಿರ್ತಾರೆ. ಅಂತಹ ವ್ಯಕ್ತಿ ಚೀಟರ್. ಅವ್ರನ್ನ ಲವರ್ ಅಂತ ಹೇಗೆ ಹೇಳ್ತೀರಾ? ಅವ್ರನ್ನ ಪ್ರೀತಿಯ ವ್ಯಕ್ತಿ ಅಂತ ಹೇಗೆ ಹೇಳ್ತೀರಾ? ಅಥವಾ ನನ್ನ ಹೃದಯ ಗೆದ್ದ ವ್ಯಕ್ತಿ ಅಂತ ನೀವು ಹೇಗೆ ಹೇಳೋಕ್ ಸಾಧ್ಯ? ನಿಮ್ಮ ಹೃದಯವನ್ನ ಗೆದ್ದಿದ್ರೆ ನಿಮ್ಮ ಹೃದಯವನ್ನ ನೋವು ಮಾಡ್ತಾ ಇರ್ಲಿಲ್ಲ ಅಲ್ವಾ? ನಿಮ್ಗೆ ಅಸಮಾಧಾನವನ್ನ ಕೊಡ್ತಾ ಇರ್ಲಿಲ್ಲ ಅಲ್ವಾ? ಆದ್ರೆ ಅಸಮಾಧಾನವನ್ನ ಮಾಡ್ತಾರೆ, ನೋವನ್ನ ಕೊಡ್ತಾರೆ, ಅಸಂತೋಷದಲ್ಲಿ ಇದ್ರೂನು ಕೂಡ ಗಮನಿಸದ ಹಾಗೆ ಹೋಗ್ತಾರೆ ಅಂದ್ರೆ ಚೀಟರ್ ಅಲ್ಲದೆ ಮತ್ತಿನ್ನೇನಾಗಿರ್ತಾರೆ ಹೇಳಿ? ಮೋಸಗಾರನೇ ಅಥವಾ ಮೋಸಗಾತಿಯೇ ಆಗಿರ್ತಾರೆ. ಸೊ ಅವರ ಸೈನ್ ಏನು? ಮತ್ತೊಂದು, ನೀವೆಷ್ಟೇ ನೋವನ್ನ ಪಡ್ತಾ ಇದ್ರು ಕೂಡ ಅವರು ನಿಮ್ಮ ಬಗ್ಗೆ ಗಮನವನ್ನ ಕೊಡೋದಿಲ್ಲ. ನೆಕ್ಸ್ಟ್ ಇನ್ನೊಂದು ವಿಚಾರ, ಎಸ್ಕೇಪ್. ನಿಮ್ಮಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಹಲವಾರು ಜನ ಪ್ರೀತಿಯ ವಿಚಾರದಲ್ಲಿ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೇಳ್ತಾ ಇದ್ರೆ ಸಾಕು, ಏನೋಪ್ಪ ಕಣ್ಣು ಕಾಣದೆ ಓಡೋಗ್ಬಿಡ್ತಾರೆ. ಅದೇನೋ ಆಗಿರುತ್ತೋ ಗೊತ್ತಿಲ್ಲ, ಎಸ್ಕೇಪ್. ನಿಮ್ಮಿಂದ ಬಹಳ ದೂರ ಅವರು ಎಸ್ಕೇಪ್, ಕಣ್ಮರೆಯೇ ಆಗ್ಬಿಡ್ತಾರೆ. ಇಂಥದ್ದೊಂದು ವ್ಯಕ್ತಿಯನ್ನ ನಾನು ಪ್ರೀತಿಸ್ತಿದ್ನಾ ಅಂತ ನಿಮಗೆ ನೀವೇ ಡೌಟ್ ಮಾಡ್ಬಿಡ್ಬೇಕು. ಅಂತಹ ರೀತಿಯಲ್ಲಿ ಎಸ್ಕೇಪ್ ಆಗ್ತಾರೆ. ಅಥವಾ ಏನೋ ಒಂದು ಜವಾಬ್ದಾರಿ, ಪ್ರೀತಿಯಲ್ಲಿ ಜವಾಬ್ದಾರಿಯನ್ನ ಬರ್ತಾ ಇದೆ ಅಂದ್ರೆ ಆ ಚೀಟರ್ ಯಾವತ್ತೂ ಕೂಡ ನಿಮ್ಮ ಹತ್ರ ಇರೋದಕ್ಕೆ ಇಷ್ಟಪಡೋದೇ ಇಲ್ಲ. ಸೊ ಅಂತಹ ವ್ಯಕ್ತಿಯ ಪ್ರೀತಿಯನ್ನ ಮೋಸದ ಪ್ರೀತಿ ಅಂತಲೇ ಕರಿಬೇಕು, ಮತ್ತಿನ್ನೇನಂತ ಕರೆಯೋದಕ್ಕೆ ಸಾಧ್ಯ? ಇನ್ನೊಂದು ಅವರ ಸೈನ್ ಏನಿರತ್ತೆ ಅಂದ್ರೆ ಡಿಸ್ಹಾನೆಸ್ಟಿ. ಡಿಸ್ಹಾನೆಸ್ಟಿಯಲ್ಲಿ ಇರ್ತಾರೆ. ಪ್ರಾಮಾಣಿಕತೆ ಅನ್ನೋದು ಆ ವ್ಯಕ್ತಿಯಲ್ಲಿ ಎಲ್ಲಿಯೂ ಕೂಡ ಇಲ್ಲ. ಬಾಯಿ ಬಿಟ್ರೆ ಸುಳ್ಳು, ಮಾತಾಡೋದೆಲ್ಲ ಸುಳ್ಳು, ಹೇಳೋದೆಲ್ಲ ಸುಳ್ಳು.
ಪ್ರತಿ ಒಂದು ವಿಚಾರದಲ್ಲಿಯೂ ಸುಳ್ಳನ್ನ ಹೇಳ್ಕೊಂಡ್ಬರ್ತಾರೆ. ಯಾವುದೇ ವಿಚಾರದ ಕ್ಲಾರಿಟಿಯನ್ನು ಕೂಡ ನಿಜ ರೂಪದಲ್ಲಿ ಹೇಳಿರೋದೇ ಇಲ್ಲ. ಪ್ರತಿ ಒಂದು ಸಿಂಗಲ್ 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 ಮ್ಯಾಟ್ರ್ಗಳು ಕೂಡ ಅಲ್ಲಿ ಸುಳ್ಳಿನಿಂದಲೇ ಕೂಡಿರುತ್ತೆ. ಸೊ ಅವರ ರಿಯಲ್ ಆದ ವಿಚಾರಗಳು ನಿಮಗೆ ಏನೂ ಗೊತ್ತಿರೋದಿಲ್ಲ. ಎಲ್ಲೋ ಅಲ್ಪ ಸ್ವಲ್ಪ ಹಂಡ್ರೆಡ್ಗೆ point zero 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 one percent ಅಷ್ಟು ನಿಮಗೆ ಗೊತ್ತಿರೋದಿಲ್ಲ, ಏನೇನೂ ಗೊತ್ತಿರೋದಿಲ್ಲ, ಹೇಳೋದೆಲ್ಲವೂ ಸುಳ್ಳೆ. ಅಂದಮೇಲೆ ಆ ವ್ಯಕ್ತಿ ಅತಿಯಾದ ಸುಳ್ಳನ್ನ ಹೇಳ್ತಾ ಇರ್ತಾರೆ. ಮತ್ತಿನ್ನೊಂದೇನು ಈ ವ್ಯಕ್ತಿಯಲ್ಲಿ ಪ್ರಾಬ್ಲಮ್ಮು ಅನ್ನೋದಾದ್ರೆ, ಈ ವ್ಯಕ್ತಿ ಪ್ರೀತಿಯ ಹೆಸರಿನಲ್ಲಿ ಅನ್ಫಿನಿಶ್ಡ್ ಬಿಸ್ನೆಸ್ ಅನ್ನ ಮಾಡ್ತಾರೆ. ಅಂದ್ರೆ ಏನೋ ಪೂರ್ತಿ ಬಿಟ್ಟು ಹೋಗಲ್ಲ, ಈ ಕಡೆ ನಿಮ್ ಜೊತೆನೂ ಇರಲ್ಲ. ಒಂದು ರೀತಿಯ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ, ಆ ಕಡೆಯೂ ಬೆಳಕಿಲ್ಲ, ಈ ಕಡೆಯೂ ನೆಟ್ಟಗೆ ಬೆಳಕಿಲ್ಲ. ಸೊ ಒಟ್ಟಿನಲ್ಲಿ ದೀಪ ಉರಿತಾ ಇರತ್ತೆ ಅನ್ನೋ ತರ ಈ ವ್ಯಕ್ತಿ ನಿಮ್ಮ ಲೈಫಿಂದ ಬೇಡಮ್ಮ ನೀನು ಅಥವಾ ಬೇಡಪ್ಪ ನೀನು, ನೀ ನನ್ನ ಲೈಫಿಗೆ ಬೇಡ ಅಂತ ಕಡ್ಡಿ ಮುರಿದಂಗೆ ಹೋಗ್ಬೋದು. ಅದ್ಯಾವುದನ್ನು ಮಾಡೋದಿಲ್ಲ. ಬೇಕಾದಾಗ ಯುಟಿಲೈಸ್ ಮಾಡ್ಕೊಳ್ಳೋಣ ಇರೋ ಅಂತ ಪಕ್ಕಕ್ಕಿಟ್ಟಿರ್ತಾರೆ ನಿಮ್ಮನ್ನ. ಸೊ ಅನ್ಫಿನಿಶ್ಡ್ ಬಿಸ್ನೆಸ್ ಅಲ್ಲಿ ನೀವಿರ್ತೀರಾ, ರಿಸಾಲ್ವೇ ಆಗೋದಿಲ್ಲ. ಹಲವಾರು ವಿಚಾರಗಳು ರಿಸಾಲ್ವೇ ಆಗ್ತಾ ಇರಲ್ಲ. ಬರೀ ಅಡ್ಜಸ್ಟ್ಮೆಂಟಿನ ಜೀವನದಲ್ಲೇ ಇರ್ತೀರಾ. ಈ ಪ್ರೀತಿಯಲ್ಲಿ ಬರೀ ಅಡ್ಜಸ್ಟ್ಮೆಂಟ್ ಬಿಟ್ರೆ ಇನ್ನೇನು ಇರೋದಿಲ್ಲ. Because ಅಲ್ಲಿ ಚೀಟಿಂಗ್ ಇರುತ್ತೆ ಅಲ್ವಾ, ಮೋಸತನ, ಮೋಸ ಮೋಸಗಾತಿಯ ಕೆಲವೊಂದು ವಿಚಾರಗಳಲ್ಲಿ ನಡವಳಿಕೆಗಳಿರುತ್ತೆ. ಯಾವುದು ಕೂಡ ಸರಿ ಇರೋದಿಲ್ಲ, ಯಾವುದಕ್ಕೂ ಉತ್ತರವೂ ಗೊತ್ತಿರೋದಿಲ್ಲ. ಮತ್ತೆ ಈ ಪ್ರೀತಿಯಿಂದ ಬಹಳ ಬೇಗ ವಾಪಸ್ ಬರೋದಕ್ಕೂ ಆಗೋದಿಲ್ಲ, ಅಂತಹ ರೀತಿಯಲ್ಲಿ ಇರುತ್ತೆ. ಮತ್ತಿನ್ನೊಂದೇನು ಗೊತ್ತಾ, ನಿಮ್ಮನ್ನೇ ಪ್ರೀತಿಸ್ತಿದ್ದೀನಿ ಅಂತ ನಿಮ್ ಹಿಂದಿಂದೆ ಓಡಾಡ್ತಿದ್ದಂತಹ ಅದೇ ವ್ಯಕ್ತಿ ನಿಮ್ಮ ನಿಮ್ಮ ಬಗ್ಗೆ ಗಾಸಿಪ್ಗಳನ್ನ ಸೃಷ್ಟಿ ಮಾಡ್ತಾರಲ್ಲ, ಅದಿನ್ನೆಂಥ ವಿಷಯ ನೋಡ್ಕೊಳ್ಳಿ. ಅವ್ರು ಸರಿ ಇಲ್ಲ, ಅವ್ರು ಹಂಗೆ, ಇವ್ರು ಹಿಂಗೆ, ನಾನು ಅದಕ್ಕೆ ಅಲ್ವಾ ಸ್ವಲ್ಪ ದೂರ ಇಟ್ಟಿರೋದು ಅನ್ನೋ ಥರ ನಿಮ್ಮ ಬಗ್ಗೆ ಗಾಸಿಪ್ಗಳನ್ನ ಸೃಷ್ಟಿ ಮಾಡುವಂತಹ ವ್ಯಕ್ತಿತ್ವ ಯಾವ ಪ್ರೀತಿಯ ವ್ಯಕ್ತಿಗೆ ಇದೆಯೋ ಆ ವ್ಯಕ್ತಿ ಪ್ರೀತಿಯೇ ಮಾಡಿಲ್ಲ ಅನ್ನೋದೇ ಅರ್ಥ ಆಗಿರುತ್ತೆ. ಗಾಸಿಪ್ಗಳು ಪ್ರತಿ ಒಂದು ವಿಚಾರದಲ್ಲಿಯೂ ಗಾಸಿಪ್ಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ ಆ ವ್ಯಕ್ತಿ. ನೆಕ್ಸ್ಟ್, ಪ್ರೀತಿಗಿಂತ ಮನಿಯೇ ಮುಖ್ಯ ಅನ್ನುವಂತಹದ್ದು. ಅವ್ರು ಎಂಟ್ರಿ ಕೊಡ್ತಾ ಇದ್ದಾರೆ ಅಂದ್ರೆ ನೀವು ಒಂದಷ್ಟು ದುಡ್ಡು ಇಟ್ಕೊಂಡೇ ಇರಬೇಕು. ಸೊ ಏನೋ ಒಂದು ಕಷ್ಟವನ್ನು ಹೊತ್ಕೊಂಡ್ ಬರ್ತಾರೆ, ಅವ್ರನ್ನೇನೋ ನೀವು ಪ್ರೀತಿ ಮಾಡಿರುವಂತಹ ಕಾರಣಕ್ಕೆ ಅವ್ರಿಗೆ ಸಹಾಯವನ್ನ ಮಾಡ್ತಾನೇ ಇರಬೇಕು. ಅದೊಂದು ಬಹಳ ದೊಡ್ಡದಾದಂತಹ ಪ್ರಾಬ್ಲಮ್ ಎಲ್ಲರಿಗೂ ಬರುತ್ತೆ. ಸೊ ಪ್ರೀತಿಯ ವಿಚಾರವನ್ನ ಇಟ್ಕೊಂಡು ಎಷ್ಟೋ ಜನರ ಹತ್ರ ದುಡ್ಡನ್ನ ಇಸ್ಕೊಂಡಿರುವಂತಹ ವ್ಯಕ್ತಿಗಳು ಇರ್ತಾರೆ. ಮತ್ತೆ ಇದೇ ಪ್ರೀತಿಯಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರುವಂತಹದ್ದು ಕೂಡ ಈ ಮನಿ ಮ್ಯಾಟರ್ಗಳಿಂದಲೇ. ಅಂದ್ರೆ ದುಡ್ಡಿನ ವಿಚಾರಗಳಿಗೇನೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದಿರುವಂತಹ ಸಾಧ್ಯತೆಗಳು ಇರುತ್ತೆ. Because ನೀವು ದುಡ್ಡನ್ನ ಕೊಟ್ಟಿರ್ತೀರಾ, ಏನೋ ಕಷ್ಟ ಅಂತ ಬಂದಿರ್ತಾರೆ, ನಾಳೆ ಕೊಟ್ಬಿಡ್ತೀನಿ, ನಾಳಿದ್ ಕೊಟ್ಬಿಡ್ತೀನಿ, ಇನ್ನೊಂದು ತಿಂಗಳಲ್ಲಿ ಕೊಟ್ಬಿಡ್ತೀನಿ, ಪ್ಲೀಸ್ ಕೊಡು ಪ್ಲೀಸ್ ಕೊಡು ಅಂತ ಇಸ್ಕೊಂಡು ಹೋಗಿರ್ತಾರೆ. ಒಂದ್ ತಿಂಗಳು ಬಿಟ್ಟು ನೀವು ಕೇಳಿದ್ರೆ, ಏನು ನನಗಿಂತ ನಿಂಗೆ ದುಡ್ಡೇ ಮುಖ್ಯನಾ, ಏನ್ ದುಡ್ಡು ದುಡ್ಡು ಅಂತೀರ, ನೀನ್ ಸಾವಸನೆ ಬೇಡ ಹೋಗು ಅಂತ ಹೇಳಿರುವಂತಹ ವ್ಯಕ್ತಿಗಳು ಕೂಡ ಇದ್ದಾರೆ. Because ನೀವು ಅಲ್ಲಿಗೆ ದುಡ್ಡಿನ ಮ್ಯಾಟ್ರನ್ನ ತಂದಿದ್ದೇ ತಪ್ಪು, ಹೌದಾ? ಸೊ ಪ್ರೀತಿ ಅನ್ನೋದು ಪ್ರೀತಿಯಲ್ಲಿಯೇ ಇರಬೇಕು. ಅಲ್ಲಿ ಆ ರೀತಿಯ ಮನಿ ಮ್ಯಾಟ್ರನ್ನ ತಂದಿದ್ದೇ ತಪ್ಪು. ತಂದಿರೋದಲ್ಲದೆ ರಿಟರ್ನ್ ಮಾಡುವಾಗ ನೀವು ಪ್ರೀತಿಯನ್ನ ಮಧ್ಯಕ್ಕೆ ಇಟ್ಕೊಂಡು ಆಟ ಆಡಿಸ್ತೀರಾ ಅಂದ್ರೆ ಆ ವ್ಯಕ್ತಿ ಚೀಟರ್ ಅಲ್ಲದೆ ಮತ್ತಿನ್ಯಾರು? ಓಕೆ, ಮತ್ತೆ ಅನ್ಸ್ಯಾಟಿಸ್ಫೈಡ್, ಏನಕ್ಕೋ ಆ ವ್ಯಕ್ತಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರೋದಿಲ್ಲ. ಪ್ರೀತಿಯ ವ್ಯಕ್ತಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರೋದಿಲ್ಲ. ನೀವೇನೆಲ್ಲ ಸಹಾಯವನ್ನ ಮಾಡ್ತಿರ್ತೀರಾ, ಏನೆಲ್ಲ ಸಮಾಧಾನವನ್ನ ಮಾಡ್ತಿರ್ತೀರಾ, ಏನೆಲ್ಲ ಸಪೋರ್ಟನ್ನು ಮಾಡ್ತಿರ್ತೀರಾ, ಆ ವ್ಯಕ್ತಿಗೆ ಸಮಾಧಾನ ಅನ್ನೋದೇ ಇಲ್ಲ. ಏ ಬಿಡು, ನೀನು ನನ್ನ ಲೈಫಿಗೆ ಬಂದ ಮೇಲೆ ಇಷ್ಟು ಸಪೋರ್ಟ್ ಮಾಡಿದ್ಯಾ, ಇನ್ನು ನಾನು ಮುಂದೆ ಮುಂದೆ ಹೋಗೋದಕ್ಕೆ ನನಗೆ ಸಹಾಯ ಆಗತ್ತೆ ಬಿಡು ಅನ್ನುವಂತಹ ಒಂದು ಸಮಾಧಾನದ ಭಾವನೆ ಇರ್ಬೇಕಲ್ಲ, ಆ ಭಾವನೆ ಎಲ್ಲೋಯ್ತು? ಆ ಸಮಾಧಾನ ಅನ್ನುವಂತಹ ಪದದ ಅರ್ಥವೇ ಗೊತ್ತಿರೋದಿಲ್ಲ. ಅನ್ಸ್ಯಾಟಿಸ್ಫೈಡ್ನಲ್ಲಿಯೇ ಇರ್ತಾರೆ ಯಾವಾಗ್ಲೂ ಕೂಡ. ಅವ್ರಿಗೊಂದು ಅಸಮಾಧಾನ ಇದ್ದೇ ಇರುತ್ತೆ. ಅಂತಹ ವ್ಯಕ್ತಿ ಚೀಟರ್ ಅಲ್ಲದೆ ಮತ್ತಿನ್ನೇನು? ಸೊ ಇದು ಒಂದು ಚೀಟರಿನ ಲಕ್ಷಣವಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಬಹಳ ದೊಡ್ಡದಾದಂತಹ ಸೈನ್ ಏನ್ ಮಾಡ್ತಾರೆ ಅಂದ್ರೆ, ಅತಿಯಾಗಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ನೀನೇ ನನಗೆಲ್ಲ ಅಂತ ಹೇಳಿದಂತಹ ವ್ಯಕ್ತಿ ನಿಮ್ಮ ಎದುರಿನಲ್ಲಿಯೇ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗೆ ಬಹಳ ಈಸಿಯಾಗಿ ಎಂಟ್ರಿಯನ್ನ ಕೊಡ್ತಾರೆ. ವಾರೆ ವಾ, ಅತಿಯಾಗಿ ಪ್ರೀತಿಸ್ತಾ ಇದ್ದಂತಹ ನಿಮ್ಮನ್ನ ಅವರು ಬಿಟ್ಟು ಬಿಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಂತಹ ವ್ಯಕ್ತಿ ಅದೆಷ್ಟು ಈಸಿಯಾಗಿ ನಿಮ್ಮ ಎದುರಿಗೆ ಅಥವಾ ನಿಮಗೆ ಗೊತ್ತಿಲ್ಲದೋ ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಕೊಡ್ತಾರೆ ಅಂದ್ರೆ, ಅವರಿಗೆ ಒಂದು ರೀತಿಯ ಪ್ರಾಮಾಣಿಕತೆಯ ಬೆಲೆ ಆದ್ರೂ ಗೊತ್ತಿರುತ್ತಾ? ಈಸಿಯಾಗಿ ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಕೊಡ್ತಾರೆ. ನೀವಿಲ್ಲಿ ಕೈ ಕೈ ಅಂತ ಇರ್ತೀರಾ, ಅವ್ರು ಆರಾಮಾಗಿ ಎಂಜಾಯ್ ಮಾಡ್ತಿರ್ತಾರೆ. So this is the third party situation ಅನ್ನೋದು ಬಂದಾಗ ನಿಮ್ಮಲ್ಲಿ ಶುರು ಆಗುತ್ತೆ ನೋವುಗಳು, ಅಸಮಾಧಾನಗಳು. ಏನಾಯ್ತು, ಏನಾಯ್ತು, ಏನಾಯ್ತು? ಮೊದಲೆಲ್ಲವೂ ಕೂಡ ಪ್ರೀತಿಗೋಸ್ಕರ ಟೈಮನ್ನು ಪಾಸ್ ಮಾಡ್ತಾ ಇದ್ರಿ, ಅವ್ರು ಹೇಳುವ ಸುಳ್ಳುಗಳನ್ನ ಕಾಯ್ಕೊಂಡು ಕೂತ್ಕೊಂಡು ಕೇಳಿಸ್ಕೊತಾ ಇದ್ರಿ. ಅದಾದ್ಮೇಲೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಅನ್ನ ಎಂಟ್ರಿ ಕೊಟ್ಟ ತದನಂತರದಲ್ಲಿ ಆ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಟ್ರಿ ಆಯ್ತು, ನನ್ನನ್ನು ಯಾಕೆ ಬಿಟ್ರು ಶುರು. ಸೊ ಚೀಟರ್ ಏನ್ ಬೇಕಾದ್ರೂ ಮಾಡ್ತಾರೆ. ಪ್ರಾಮಾಣಿಕತೆ ಇಲ್ಲದ ವ್ಯಕ್ತಿ ಯಾವ ಮುಂದಿನ ಸ್ಟೆಪ್ಪನ್ನು ಇಡೋದಿಕ್ಕೂ ಹಿಂದು ಮುಂದೆ ನೋಡೋದಿಲ್ಲ ಅನ್ನೋದನ್ನ ನೀವು ಯೋಚನೆಯೇ ಮಾಡ್ತಾ ಇರೋದಿಲ್ಲ. ಇನ್ನೊಂದು ನೆಗ್ಲೆಕ್ಟ್, ವೆರಿ ನೆಗ್ಲೆಕ್ಟ್. ನಿಮ್ಮನ್ನು ನೋಡಿದ್ರೆ ನಿರ್ಲಕ್ಷ್ಯ, ನಿರ್ಲಕ್ಷ್ಯದ ಭಾವನೆಗಳಲ್ಲಿರ್ತಾರೆ. ಏನೋ ಒಂದು ಅಸಡ್ಡೆ, ಫೋನ್ ಬಡ್ಕೋತಾ ಇರುತ್ತೆ, ನೂರು ಸರಿ ಸಾವಿರ ಸರಿ ಫೋನ್ ಮಾಡ್ತಾ ಇರ್ತೀರ, ಮೆಸೇಜ್ ಮಾಡ್ತಾ ಇರ್ತೀರ, please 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 pick pick pick, ಫೋನನ್ನು ಪಿಕ್ ಮಾಡಿ ಪ್ಲೀಸ್, ಆಯ ಮಾಡ್ಕೊಂಡ್ರೆ ಮಾಡ್ಕೋತಾರೆ ಬಿಡು ಅನ್ನೋ ಥರ ಕೂತಿರ್ತಾರೆ. ನೆಗ್ಲೆಕ್ಟ್, ನಿರ್ಲಕ್ಷ್ಯ. ಅಯ್ಯೋ ಏನಕ್ಕೋ, ಅಯ್ಯೋ ಏನಾಗೋಯ್ತೋ ನನ್ನ ಪರ್ಸನ್ಗೆ, ಹೋಗಿ ನೋಡ್ಬೇಕಪ್ಪ ಅಂತ ಎದುರುಗಡೆ ಹೋಗಿ ನಿಂತ್ಕೊಂಡ್ರೆ ಯಾಕೆ ಬಂದಿದ್ದು? ಅಲ್ಲಿಯೂ ನೆಗ್ಲೆಕ್ಟೆ. ಸೊ ಅಲ್ಲಿಗೆ ಅತಿಯಾಗಿ ನಿರ್ಲಕ್ಷ್ಯವನ್ನ ನಿಮ್ಮ ಬಗ್ಗೆ ಮಾಡ್ತಾ ಇರ್ತಾರೆ. ನೀವೊಂದು ಮೆಸೇಜ್ ಹಾಕಿದ ತಕ್ಷಣ ಪುಟಕ್ ಅಂತ ಹಾಯ್ ಅಂದ ತಕ್ಷಣ ಹಲೋ ಹಾಯ್, ಟಿಫನ್ ಆಯ್ತಾ, ತಿಂಡಿ ಆಯ್ತಾ, I miss you ಅನ್ನೋದನ್ನ ಹೇಳ್ತಾ ಇದ್ದಂತಹ ವ್ಯಕ್ತಿ ಒಂದು ನೂರು ಸಾಲುಗಳಲ್ಲಿ ಮೆಸೇಜನ್ನು ಕಳಿಸಿದ್ರು ಕೂಡ ನೋಡಿರಲ್ವಾ? ನೋಡಿರ್ತಾರೆ. ಬಟ್ ಆದ್ರೆ ಯಾಕೆ ರಿಪ್ಲೈ ಮಾಡಲ್ಲ? ನೀವೇನಾದ್ರೂ ಮೆಸೇಜನ್ನು ಮೇಲಿಂದ ಮೇಲೆ ಮಾಡ್ತಾ ಇದ್ದೀರಾ ಅಂದ್ರೆ ಕೆಲವೊಬ್ರಂತೂ ಬ್ಲಾಕೇ ಮಾಡ್ತಾರೆ, ಬ್ಲಾಕ್ ಮಾಡ್ತಾರೆ. ಸ ನೀನೇನ್ ಬೇಕಾಗಿಲ್ಲ ಹೋಗ್ ಅನ್ನೋ ಥರ ಮಾಡ್ತಾ ಇರ್ತಾರೆ. ಇದು ಕೂಡ ಒಬ್ಬ ಚೀಟರಿನ ಲಕ್ಷಣ ಆಗಿರತ್ತೆ. ಅದನ್ನ ಗಮನಿಸ್ಕೊಳ್ಳಿ. ಲೈಫ್ ಅನ್ನೋದ್ರಲ್ಲಿ ಚಿಕ್ಕ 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 ವಿಚಾರಗಳನ್ನ ಪ್ರೀತಿಯ ಬಗ್ಗೆ ಹೇಗೆ ಗಮನವನ್ನ ಕೊಡ್ತೀರೋ, ಒಬ್ಬ ಚೀಟರಿನ ಬಗ್ಗೆಯೂ, ಲವ್ ಚೀಟರ್, ಲವರ್ನ ಚೀಟ್ ಮಾಡ್ತಾ ಇರುವಂತಹ ವ್ಯಕ್ತಿಯ ಬಗ್ಗೆಯೂ ನೀವು ಗಮನ ಕೊಡ್ಬೇಕಲ್ವಾ? ಸೊ ನೀವು ಹಂಗನ್ಕೊಳ್ಳಲ್ಲ, ಅವ್ರು ಚೀಟ್ ಮಾಡ್ತಾ ಇರ್ತಾರೆ, ಫೋನ್ ಬ್ಲಾಕ್ ಮಾಡ್ತಾರೆ, ಅಯ್ಯೋ ಯಾರ ಪಕ್ಕ ಇದ್ರೇನೋ ಅದಕ್ಕೆ ಮಾತಾಡ್ಲಿಲ್ವೇನೋ, ಎಷ್ಟೆಷ್ಟು ರೀಸನ್ಗಳನ್ನ ನಿಮಗ್ ನೀವೇ ಸಮಾಧಾನ ಮಾಡ್ಕೋತಿರ್ತೀರಾ. ರಿಯಲ್ ಅನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ಸಾಧ್ಯವೇ ಆಗ್ತಾ ಇರೋದಿಲ್ಲ ಅನ್ಕೋತೀರಾ ನೀವು. ಅಯ್ಯೋ ಅಲ್ಲಿ ಯಾರೋ ಪಕ್ಕದಲ್ಲಿದ್ರೇನೋ ಅದಕ್ಕೆ ಫೋನ್ ರಿಸೀವ್ ಮಾಡ್ಲಿಲ್ಲ, ಓಕೆ ಇರ್ಲಿ ಬಿಡಪ್ಪ. ಎದುರಿಗೆ ಬಂದಾಗ ಯಾಕೆ ನೆಗ್ಲೆಕ್ಟ್ ಮಾಡ್ತಾರೆ? ಕೆಲವೊಬ್ರು ನೋಡಿರ್ತಾರೆ, ಎಷ್ಟೋ ದೂರದಲ್ಲಿಯೇ ನಿಮ್ಮನ್ನ ನೋಡಿರ್ತಾರೆ, ಹಾಗೆ ಓಡೋಗ್ಬಿಟ್ಟಿರ್ತಾರೆ. ಅದಕ್ಕೇನ್ ಹೇಳ್ತೀರಾ? ಅಲ್ಲಿ ಹಿನ್ ನಿಮ್ಮ ಹಿಂದೆ ಯಾರು ಬರ್ತಾ ಇರ್ತಾರ? ಇಲ್ಲ ಅಲ್ವಾ? ಸೊ ಪ್ರೀತಿಯನ್ನ ಮಾಡೋವಾಗ ಇದೆಲ್ಲವನ್ನ ಹೆದರಿಸಿ ತಾನೇ ಬಂದಿರ್ತೀರ. ಆದ್ರೆ ಈಗ ಬೇಡ ಅನ್ನಿಸ್ದಾಗ ಆ ಚೀಟರ್ಗೆ ಇದೆಲ್ಲ ಕಾರಣಗಳನ್ನ ಕೊಡ್ತಾರೆ. ಇನ್ನೊಂದು ಕಾರ್ಮಿಕ್ ರಿಲೇಶನ್ಶಿಪ್. ಕಾರ್ಮಿಕ್ ರಿಲೇಶನ್ಶಿಪ್ನಲ್ಲಿ ಇದ್ರೆ ಹಲವಾರು ಲೆಸನ್ಸ್ಗಳನ್ನ ಈ ಪ್ರೀತಿಯ ವ್ಯಕ್ತಿಯಿಂದ ನೀವು ಕಳ್ಕೊ ಕಲ್ತ್ಕೋಬೇಕಾಗತ್ತೆ. ಸೊ ಇನ್ನೊಂದೇನಂದ್ರೆ ಎಂಟಿಮಸಿಗಳಲ್ಲಿ ಇರ್ತೀರಾ, ಮತ್ತೆ ಇನ್ನೊಂದೇ ಇನ್ನೊಂದೇ ಅಂದ್ರೆ ಟ್ರಿಗರ್ ಟ್ರಿಗರ್ ಆಗುವಂಥದ್ದು ಜಾಸ್ತಿ ಇರತ್ತೆ. ಮತ್ತೆ ಒಂದು ರೀತಿಯ ಆಲೋಚನೆಗಳನ್ನ ಮಾಡುವಂತಹ ರೀತಿಯೇ ನಿಮ್ದು ಬದಲಾವಣೆ ಆಗೋಗಿರತ್ತೆ. ಸೊ ವ್ಯಕ್ತಿಯ ಪ್ರೀತಿಯನ್ನ ಹೇಗೆ ಅಕ್ಸೆಪ್ಟ್ ಮಾಡ್ತೀರೋ ಹಾಗೆಯೇ ವ್ಯಕ್ತಿಯ ವ್ಯಕ್ತಿತ್ವ ಏನು ಅನ್ನೋದನ್ನ ತಿಳ್ಕೊಳ್ಳೋದನ್ನು ಅಕ್ಸೆಪ್ಟ್ ಮಾಡ್ಬೇಕಲ್ವಾ? ಅದನ್ನ ನೀವು ಮಾಡೋದೇ ಇಲ್ಲ. ಇನ್ನೊಂದು, ಇಮ್ಮಿಡಿಯೇಟ್ ಆಗಿ ಪ್ರೀತಿಯಲ್ಲಿ ಎಂಟ್ರಿ ಕೊಡುವಾಗ ಇದ್ದಂತಹ ವ್ಯಕ್ತಿ ಅದನ್ನ ಎಂಡಿಂಗ್ ಮಾಡ್ಕೊಳ್ಳುವಾಗ ನೀವು ಎಷ್ಟೇ ಸಾರಿ ಸೆಕೆಂಡ್ ಚಾನ್ಸ್ ಪ್ಲೀಸ್, ಇದೊಂದು ತಪ್ಪು ಮಾಡಿದೆ, ಹೌದು ಮಾಡಿದೆ, ಸೆಕೆಂಡ್ ಚಾನ್ಸ್ ಕೊಡು ಪ್ಲೀಸ್, ನನ್ನ sorry, I beg you, I sorry ಅಂತ ನೀವೇ ಅಷ್ಟೇ ಬಾರಿ ಕೇಳ್ಕೊಂಡ್ರು ಎಂಥದ್ದು ಇಲ್ಲ. ಇಲ್ಲ, ಎಂಡಿಂಗ್ ಅಂದರೆ ಎಂಡಿಂಗ್, ಬ್ರೇಕಪ್ ಅಂದರೆ ಬ್ರೇಕಪ್ ಅಷ್ಟೇ, ಬ್ರೇಕಪ್ ಅಂತ ಹೇಳಿ ಹೊರಟೋಗ್ಬಿಡ್ತಾರೆ, ತಿರುಗಿಯೂ ಕೂಡ ನೋಡೋದಿಲ್ಲ. ಪ್ರೀತಿಯನ್ನ ಮಾಡ್ತಾ ಇದ್ದಿದ್ರೆ ಅವರು ನೀವು ಮಾಡುವಂತಹ ಚಿಕ್ಕ ಚಿಕ್ಕ ತಪ್ಪುಗಳನ್ನ ಅವರು ಅದನ್ನ ತಿದ್ದುತ್ತಾ ಇದ್ರು, ಬ್ರೇಕಪ್ ಮಾಡ್ಕೋತಾ ಇರ್ಲಿಲ್ಲ, ಅಥವಾ ಎಂಡಿಂಗ್ ಮಾಡ್ತಾ ಇರ್ಲಿಲ್ಲ, ಅಥವಾ ಪ್ರೀತಿಯನ್ನ ಸಾಯಿಸಿ ಹೊರಟೋಗ್ತಾ ಇರ್ಲಿಲ್ಲ. ಹೌದಾ? ಅದನ್ನ ಗಮನಿಸ್ಕೊಳ್ಳಿ. ಆ ವ್ಯಕ್ತಿ ಚೀಟರ್. ನೆಕ್ಸ್ಟ್ ಸಪರೇಷನ್. ಯಾವಾಗ ಅಂದ್ರೆ ಆವಾಗ ಸಪ್ರೇಷನ್, ಒಂದು ಚಿಕ್ಕ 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 ಪುಟ್ಟ ಕಾರಣಗಳಿಗೂ ಒಂದು ಸೆಪ್ರೇಷನ್ ಇಟ್ಕೊಂಡು ಕೂತಿರ್ತಾರೆ. ಸೊ ನೀವು ವಾಯ್ಸ್ ವೇರಿಯೇಷನ್ ಮಾಡಿದ್ರು separation, breakup, separation, long distance, communication gap ಎಲ್ಲವನ್ನ ಕೂಡ ಮಾಡ್ತಾರೆ. ಚಿಕ್ಕ ಚಿಕ್ಕ ವಿಚಾರಗಳಿಗೆ ಬಹಳ ದೊಡ್ಡದಾಗಿ ಮಾಡುವಂತಹದ್ದು, ಒಂದು ಕಹಿ ಅನುಭವಗಳನ್ನು ಕೊಡುವಂತಹದ್ದು. ಇದೇನಪ್ಪ ಇದು, ಇದೆಂಥ ಪ್ರೀತಿನಪ್ಪ ಇದು, ಏನೋ ಜೋಕ್ ಮಾಡೋಕ್ಕೂ ಅನ್ನಪ್ಪ, ಇದೇನಿದು ಇಷ್ಟು ದೊಡ್ಡದಾಗುತ್ತೆ ಅಂತ ನಿಜ ನನಗೆ ಗೊತ್ತಿರಲಿಲ್ಲ ಅಂತ ನೀವು ಬೇರೆ ಈಸ್ ಮಾಡ್ತಾ ಇರ್ತೀರ ಅವ್ರನ್ನ. ಅಯ್ಯೋ ನನಗೆ ಗೊತ್ತಾಗ್ಲಿಲ್ಲ, ನನಗೆ ಗೊತ್ತಾಗ್ಲಿಲ್ಲ, ಸಾರಿ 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 ಸಾರಿ. ಬೇಕಾಗಿಲ್ಲ ಈ ತರಹದ ಸಾರಿಗಳು ಬೇಕಾಗಿಲ್ಲ. <clears throat> ನಿರ್ದಾಕ್ಷಿಣ್ಯವಾದಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹ ವ್ಯಕ್ತಿ ಆ್ಯಂಡ್ ಮಾಸ್ಕ್ ಹಾಕೊಂಡಿರ್ತಾರೆ. ಆ ವ್ಯಕ್ತಿ ಮಾತಾಡುವ ರೀತಿಗೂ ಅವರ ವ್ಯಕ್ತಿಯ ವ್ಯಕ್ತಿತ್ವಕ್ಕೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರುತ್ತೆ. ನಿಮ್ಮ ಜೊತೆ ಬೇರೆ ಥರ ನಡ್ಕೋತಾರೆ, ಹೊರಗಿನ <clears throat> ವ್ಯಕ್ತಿಗಳ ಜೊತೆ ಬೇರೆ ಥರ ನೋಡ್ಕೋತಾರೆ, ಅವ್ರಿಗೆ ಹೆಂಗ್ ಬೇಕೋ ಹಂಗಿರ್ತಾರೆ. ಸೊ ಬ್ಯಾಕ್ ಸ್ಟಾಬಿಂಗ್ಗಳನ್ನು ಮಾಡುವಂಥದ್ದು ಅಂದರೆ ಹಿಂದಿನಿಂದ ಮೋಸಗಳನ್ನ ಮಾಡ್ತಿರ್ತಾರೆ, ಮುಂದೆ ಇರುವಂತಹ ವ್ಯಕ್ತಿಗೆ ಪ್ರೀತಿಯ ಮುಖವಾಡವನ್ನ ತೋರಿಸ್ತಾ ಇರ್ತಾರೆ. ವಾರೆ ವಾಹ್, ನೀನೇ ಹೇಳ್ಬೋದಲ್ಲಪ್ಪ, ಮುಂದೆ ಏನೇ ನಿಂತು ನನಗಿಷ್ಟ ಇಲ್ಲ, ನೀನು ಏನೋ ಒಂದು ಅಟ್ರಾಕ್ಷನ್ ಇತ್ತು, ಸೊ ಪ್ರೀತಿ ಅಂತ ಹೇಳ್ದೆ, ನೀನು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಿಮ್ಮ ಜೀವನವನ್ನಾದ್ರೂ ನೀವು ನೋಡ್ಕೋಬೋದು. ಅದು ಮಾಡಲ್ಲ. ಏ ಇಲ್ಲಪ್ಪ, ನಾನು ತುಂಬ ಬ್ಯುಸಿ ಇದ್ದೀನಿ, ಏ ಏನೋ ಕಾರಣ ಇತ್ತು, ಯಾರು ಬಂದಿದ್ರು, ಏನೋ ನಾನು ಆಫೀಸಲ್ಲಿ ಟೆನ್ಷನ್ನು, ಮೇಲಿಂದ ಮೇಲೆ ಇದನ್ನೇ ಹೇಳ್ತಾ ಇರ್ತಾರೆ. ಮಾಡೋ ಕೆಲಸ ಎಲ್ಲ ಹಿಂದಿನಿಂದ ಮಾಡ್ತಾ ಇರ್ತಾರೆ. ಇದನ್ನ ಬ್ಯಾಕ್ ಸ್ಟಾಬಿಂಗ್ ಅಂದೆ ಇನ್ನೇನಂತಾರೆ? ಅದು ಚೀಟರಿನ ಬಹಳ ದೊಡ್ಡದಾದಂತಹ ಒಂದು ಸೈನ್ ಆಗಿರುತ್ತೆ. ನೆಕ್ಸ್ಟ್, ಶಾಕ್ಗಳ ಮೇಲೆ ಶಾಕ್ಗಳನ್ನ ಕೊಡ್ತಾರೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಶಾಕ್ಗಳನ್ನ ಕೊಡ್ತಾನೇ ಇರ್ತಾರೆ. ಓಕೆ, ಸೊ ಮತ್ತೆ ಆ ವ್ಯಕ್ತಿಯಲ್ಲಿ ಆದಂತಹ ಸಡನ್ ಚೇಂಜಸ್ಗಳು ಬಹಳ ದೊಡ್ಡದಾದಂತಹ ಶಾಕಿಂಗ್ ಆಗಿರುತ್ತೆ. ಆ ವ್ಯಕ್ತಿಯ ಜೀವನದಲ್ಲಿ ಮಾಡಿದಂತಹ ಕೆಲವೊಂದು ಟ್ರಾನ್ಸ್ಫಾರ್ಮೇಶನ್ಸ್ಗಳು, ಚೇಂಜಸ್ಗಳು, ಪ್ರೀತಿಯಲ್ಲಿ ಆದಂತಹ ಕೆಲವು ಚೇಂಜಸ್ಗಳು, ನಿಮ್ಮಿಬ್ಬರ ಒಂದು ಪ್ರೀತಿಯ ಬಾಂಡೇಜಲ್ಲಿ ಆದಂತಹ ಒಂದು ಟ್ರಾನ್ಸ್ಫಾರ್ಮೇಶನ್ಗಳು, ಅದು ನಿಮಗೆ ಸಿಡಿಲು ಬಡದಿರೋ ಥರ ಆಗತ್ತೆ. ಸೊ ಇಷ್ಟೊಂದು ನೋವನ್ನು ಕೊಡುವಂತಹದ್ದು, ಅವಮಾನವನ್ನು ಕೊಡುವಂತಹದ್ದು, ನಂಬಿಕೆ ದ್ರೋಹದ ರೀತಿಯಲ್ಲಿ ನಡ್ಕೊಳ್ಳುವಂತಹದ್ದು, ಅವರೇ ನಂಬಿಕೆಗೆ ಅರ್ಹರಿಲ್ಲದ ವ್ಯಕ್ತಿ ನಿಮ್ಮನ್ನ ನಾನು ನಂಬೋದಿಲ್ಲ ಅಂತ ನಿಮಗೆ ಬ್ಲೇಮ್ ಮಾಡಿ ತೋರಿಸುವಂತಹದ್ದು, ಇದೆಲ್ಲವೂ ಕೂಡ ಚೀಟರಿನ ಲಕ್ಷಣ ಆಗಿರುತ್ತೆ. ಒಬ್ಬ ವ್ಯಕ್ತಿ ಚೀಟರ್ ಆಗಿದ್ರೆ ಮಾತ್ರ ಈ ರೀತಿ ಎಲ್ಲ ಮಾಡೋದಕ್ಕೆ ಸಾಧ್ಯ ಆಗತ್ತೆ, ಇಲ್ಲಾಂದ್ರೆ ಸಾಧ್ಯ ಆಗೋದೇ ಇಲ್ಲ. ಯಾಕೆ ಅಂದ್ರೆ ಒಬ್ರಿಗೊಬ್ಬರ ಪ್ರೀತಿ ಅನ್ನೋದು ನಿಷ್ಕಲ್ಮಶವಾಗಿದ್ರೆ ನೀವಿಬ್ರು ಒಂದೇ. ನಿಮಗೆ ಅಳು ಬಂದರೆ ಎದುರಿಗಿರುವಂತಹ ವ್ಯಕ್ತಿಗಳು ಬರುತ್ತೆ, ನಿಮಗೆ ನೋವಾದರೆ ಎದುರಿಗಿರುವಂತಹ ವ್ಯಕ್ತಿಗೆ ನೋವಾಗತ್ತೆ. ನೀವೇನಾದರೂ ಹೇಳ್ಕೋಬೇಕು ಅಂದರೆ ಅವರಿಗೂ ಹೇಳ್ಕೋಬೇಕು ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಕೆಲವೊಮ್ಮೆ ಕೆಲವೊಬ್ಬರು ನೋಡಬೇಕು ನೀವು, ಅತಿಯಾಗಿ ಪ್ರೀತಿಸುವಂತಹ ವ್ಯಕ್ತಿಗಳು, ತುಂಬ ಅರ್ಥ ಮಾಡ್ಕೊಂಡಿರುವಂತಹ ವ್ಯಕ್ತಿಗಳು, ಇವ್ರು ಏನು ವರ್ಡನ್ನು ಬಳಸ್ತಾ ಇರ್ತಾರೋ ಅದೇ ವರ್ಡನ್ನು ಅವರು ಬಳಸ್ತಾ ಇರ್ತಾರೆ. ಅಲ್ಲಿಗೆ ನೋಡ್ಕೊಳ್ಳಿ ಅವರೆಂತಹ ಬಾಂಡೇಜ್ನಲ್ಲಿ ಇರ್ತಾರೆ ಅಂತ. ಆದರೆ ಯಾವುದೇ ಹೊಂದಾಣಿಕೆಯೂ ಇರೋದಿಲ್ಲ, ಯಾವುದೇ ಸಾಮರಸ್ಯವೂ ಇರೋದಿಲ್ಲ, ಯಾವುದೇ ಕಾಳಜಿ ಇರೋದಿಲ್ಲ. ನಿಮ್ಮ ಎದುರಿಗೆ ಇನ್ನೊಂದು ಪ್ರೀತಿಯ ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಆಗ್ತಾ ಇದ್ದಾರೆ ಅಂದರೆ ಅಳ್ತಕ್ಕೋತಿರ್ತೀರಾ, ಟೈಮ್ ವೇಸ್ಟ್ ಮಾಡ್ತೀರಾ, ಕೆರಿಯರ್ ಹಾಳು ಮಾಡ್ಕೋತೀರಾ, ಮನೆಯಲ್ಲಿಯೂ ನೆಮ್ಮದಿ ಇಲ್ಲ, ವರ್ಕ್ ಪ್ಲೇಸಿನಲ್ಲಿಯೂ ನೆಮ್ಮದಿ ಇರೋದಿಲ್ಲ, ಎಲ್ಲಿಗೆ ಹೋಗ್ತೀರಾ ಅಲ್ಲೂ ನೆಮ್ಮದಿ ಇರೋದಿಲ್ಲ, ಯಾವುದೇ ಒಂದು ರೀತಿಯ ಪಾರ್ಟೀಸ್ಗಳನ್ನು ಅಟೆಂಡ್ ಮಾಡೋದಿಲ್ಲ, ಒಂದು ರೀತಿಯ ಗರ ಬಡ್ದಿರೋ ಥರ ಇರ್ತೀರ. ಯಾತಕ್ಕೆ ಅಂದರೆ ಕೆಲವೊಂದು ವಿಚಾರಗಳಲ್ಲಿ ಫಿಲ್ಟರ್ ಮಾಡಿ ಮಾತಾಡೋಕ್ಕಾಗಲ್ಲ. ಮತ್ತೆ ಈ ವಿಡಿಯೋನ ನಾನು ಎಡಿಟ್ ಕೂಡ ಮಾಡೋದಿಲ್ಲ, ಯಾಕಂದರೆ ಈ ಕೆ ನನಗೆ ಹುಷಾರಿಲ್ಲ ಹೌದು, ಆದರೂ ಕೂಡ ಈ ಒಂದು ಕಾನ್ಸೆಪ್ಟನ್ನು ಮಾತಾಡುವಾಗ ಎಡಿಟ್ ಮಾಡೋದು ನನಗಿಷ್ಟ ಇಲ್ಲ. ಹೇಗೆ ಬರುತ್ತೋ ನಾವು ವಿಚಾರಗಳ ರೀಡಿಂಗನ್ನು ಅಥವಾ ವಿಚಾರಗಳ ಮಾಹಿತಿಗಳನ್ನು ಕೊಡುವಾಗ ಹೇಗೆ ಬರುತ್ತೋ ಹಾಗೆಯೇ ನಾನು ಮಾಡಿರ್ತೀನಿ. ಇದನ್ನಂತೂ ಯಾವುದೇ ಎಡಿಟನ್ನು ನಾನು ಮಾಡೋದೇ ಇಲ್ಲ. ಯಾತಕ್ಕೆ ಅಂದರೆ ಅವರು ಮಾಡುವಂತಹ ಎಲ್ಲ ವಿಚಾರಗಳು ಹ್ಯಾಸ್ it is ಹೀಗೆ ಇರುತ್ತೆ. ಪ್ರೀತಿಯ ಹೆಸರಿನಲ್ಲಿ ಮಾಡ್ತಾ ಇರೋದು ಚೀಟರ್ನ ಲಕ್ಷಣ ಆಗಿರುತ್ತೆ. ಇದೆಲ್ಲ ಸೈನ್ಗಳು ಆ ವ್ಯಕ್ತಿಯಲ್ಲಿ ಇರತ್ತೆ. ಅದನ್ನು ಅಬ್ಸರ್ವೇಷನ್ ಮಾಡಿ, ಅಳಬೇಡಿ, ನೋವನ್ನು ಪಡಬೇಡಿ, ಅಸಮಾಧಾನವಾಗಬೇಡಿ. ನಿಮ್ಮ ಲೈಫ್ ನಿಮಗೆ. ಓಕೆ, ನಿಷ್ಕಲ್ಮಶವಾಗಿ ಪ್ರೀತಿ ಕೊಡ್ತಾರಾ ಕೊಡಿ. ನಿಮ್ಮನ್ನ ಹೀಯಾಳಿಸ್ತಾರ, ಹಂಗಿಸ್ತಾರ, ನೋವು ಪಡ್ತಾರ, ಅಸಮಾಧಾನ ಮಾಡ್ತಾರ, ನಿಮ್ಮ ಎದುರಿಗೆನೆ ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಆಗ್ತಾರ, ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾರ, ಬೇಕಾಗಿಲ್ಲ ಅದು ನಿಮಗೆ. ಅದರ ಹಿಂದೆ ಓಡೋಗ್ಬೇಡಿ. ಬೆಲೆಯೂ ಇರೋದಿಲ್ಲ, ಮರ್ಯಾದೆಯೂ ಕೂಡ ಇರೋದಿಲ್ಲ. ಯಾವುದನ್ನು ನಾವು ಹರಸಿ ಹೋಗ್ತಿರ್ತೇವೋ ಅದು ನಮ್ಮಿಂದ ದೂರ ಓಡೋಗ್ತಾ ಇದೆ ಅಂದ್ರೆ ಅವರಿಗೆ ಬೇಡದ್ದು ನಿಮಗೆ ಬೇಕಾ ಹೇಳಿ? ಅಥವಾ ಅವರ ಹಿಂದೆ ಹಿಂದೆಯೇ ಹೋದ್ರೆ ಅವ್ರು ನಿಮಗೆ ಸಿಗ್ತಾರಾ? ಅದನ್ನ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಚೀಟರ್ ಯಾರು, ಲವರ್ ಯಾರು ಅನ್ನೋದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಯಾವ ಕೆಲವು ಡಿಸಿಷನ್ಸ್ ಅನ್ನ ತಗೋಬೇಕೋ ಅದನ್ನು ತಗೊಳ್ಳೋ ಪ್ರಯತ್ನವನ್ನ ಮಾಡಿ. ಈ ತರಹದ ಒಂದು ವಿಡಿಯೋ ನಿಮಗೆ ಒಂದು ರೀತಿಯ ಸಹಾಯ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಮತ್ತೆ ನಿಮಗೆ ನೆನಪು ಮಾಡ್ತಾ ಇದ್ದೀನಿ, ನಾಳೆ ಲಕ್ಕಿ ಟಿಪ್ ಇದೆ. ಯಾರಿಗೆಲ್ಲ ಫ್ರೀ ಎಂಟ್ರಿಯನ್ನು ತಗೋಬೇಕು ಅನ್ನುವಂತಹ ಇಂಟ್ರೆಸ್ಟ್, ಫ್ರೀ ಎಂಟ್ರಿಯನ್ನ ಲಕ್ಕಿ ಡಿಪ್ಗೆ ಫ್ರೀ ಎಂಟ್ರಿಯನ್ನ ತಗೋಬೇಕು ಅನ್ನುವಂಥ ಇಂಟ್ರೆಸ್ಟ್ ಯಾರಿಗೆಲ್ಲ ಇದೆಯೋ ಅವರೆಲ್ಲರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಬೇಕು ಬೇಕಾ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬರುತ್ತೋ ಅವರ ಹೆಸರಿಗೆ ಒಂದು ಫ್ರೀ ರೀಡಿಂಗ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಬರೋವರೆಗೂ ಚೆಕಿಂಗ್. ಬಾಯ್.